ಫ್ರೆಂಡ್ಸ್, ನಂದು ವ್ಯೂಸ್ ಕೂಡ ಕಡಿಮೆ ಆಗಿದೆ. ಅದು ನಂದೇ ಮಿಸ್ಟೇಕ್ ಅಂತ ಅನ್ಕೋತೀನಿ.
ಏನಂತ
ಅಡುಗೆ ಮನೆಗೆ ಬಾಚಣಿಗೆ ಯಾಕೆ ಬಂದೆ ಇಚ್ಚಿನಿ?
ಪಶು ಏನಂತ?
ಹಾಂ. ಹಾಯ್ ಎಲ್ರಿಗೂ, ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ನಾನು ಬೆಳಗ್ಗೆ ತಿಂಡಿಗೆ ಪುಳಿಯೋಗರೆನ ಮಾಡಿದ್ದೆ. ಇನ್ನೇನು ಹಬ್ಬದಲ್ಲಿ ಮಾಡಿದ್ದು ಗೊಜ್ಜು ಇತ್ತಲ್ಲ, ಪುಳಿಯೋಗರೆ ಗೊಜ್ಜು, ಅದನ್ನು ಹಂಗೆ ಸ್ಟೋರ್ ಮಾಡಿ ಇಟ್ಟಿದ್ದೆ. ಇನ್ನೊಂದು ಸ್ವಲ್ಪ ಇತ್ತು ಅಂತ ಹೇಳಿಬಿಟ್ಟು ಅದಕ್ಕೆ ಬಿಸಿ ರೈಸ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಹೋಮ್ ಮೇಡ್ ಪುಳಿಯೋಗರೆ ಗೊಜ್ಜು. ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನನ್ನ ಚಾನಲಲ್ಲಿ ಕೂಡ ಇದೆ, ಅದನ್ನು ವಿಡಿಯೋ ಮಾಡಿದ್ದೀನಿ, ಒಂದು ಸಲ ಚೆಕ್ಔಟ್ ಮಾಡಿ ನೋಡಿ. ಇನ್ನು ನಮ್ಮ ಮನೆಯವರಿಗೆ ನಾನು ಸ್ವಲ್ಪ ಸ್ಮೂತಿನ ಮಾಡಿಕೊಟ್ಟೆ. ಇವತ್ತು ಡಿಫ್ರೆಂಟಾಗಿ ಆ್ಯಪಲಿಂದ ಮಾಡಿಕೊಟ್ಟೆ, ತುಂಬ ಚೆನ್ನಾಗಿತ್ತು.
ಬಾಯ್. ನಾನು ಟೈಮ್ ಆಗೋಯ್ತು ಕಣ್ಲು. ಇದು ಮೇಲೆ ಎಂತ ನಿಮಗೆ ಓಡ್ಸೆಯಾ?
ಏ ಓಟ್ಸಿಂದಲ್ಲ,
ಓಡ್ಸಿಂದೆಯಾ? ಸಫಲ ಓಡ್ಸಲ್ಲ ಇದು, ಸಫಲ ಇರಲಿಲ್ಲ.
ಸಫಲ. ಏಕೆ ಸಫಲ ಚೆನ್ನಾಗಿರುತ್ತೆ. ಇದ್ಯಾವ್ದು ಮತ್ತೆ? ಬಬ್ಲು
ಇದು ಯಾವುದಪ್ಪ?
ಚೆನ್ನಾಗಿಲ್ವ ಇದು?
ಅದಲ್ಲ ಕಣಪ್ಪ, ಆಪಲ್ ಮೇಲಿರೋದು.
ಆ್ಯಪಲಿಂದು ಹಣಗೆ ಇಟ್ಕೊಂಡಿಲ್ವೇನವ ನೀನು?
ಹೆಂಗ್ ಕಂಡುಹಿಡ್ದವ್ರೆ?
ಜೀ ಬೇಕಾ? ಏನಪ್ಪ ಚಿನ್ನಿ, ಒಂದು ಲೋಟದಲ್ಲಿ ನೀರಂತೆ ಕೊಡವ. ಹಾಂ, ಬಾದಾಮಿ ಅಲ್ಲಿ ಅಕ್ಕನ ಹತ್ರ ಇಸ್ಕೋಗು. ಏಕೆ?
ಫುಲ್ ಆಪಲ್ ಅದು ಕೊಡಿಸಿದ್ಲು.
ನಮ್ಮ ಓಡ್ಸೆ ಇತ್ತಪ್ಪ.
ಅದೊಂದೇ ಒಂದು ಸ್ವಲ್ಪ ಇತ್ತು.
ಇದು ಇದು ಡಿಸನ ಓಡ್ಸು, ಡಿಸನ ಓಡ್ಸು 240 ಚಿಲ್ಲರೆ, 245 ರೂಪಾಯಿ ಒಂದಕ್ಕೊಂದು ಆಫರು.
ಹಾಂ, ಎಲ್ಲ ಇನ್ನೊಂದು ಆಫರ್ ಸಿಕ್ತಾ?
ಒಂದೇ ತಂದೆ.
ವಾ, ಅದರಲ್ಲೇ ಅರ್ಧ ದುಡ್ಡಿರುತ್ತಲ್ಲ.
ಹಾಂ, ಬಾ ಮಗನೇ,
ಸರಿ ಬನ್ನಿ,
ಟೈಮ್ ಆಯ್ತು, ಬೇಗ ಬರಬೇಕು. ಪಾಪ ಏಂತ ಅಮ್ಮ ಕೊಡ್ತಾರೆ, ಬಾರಮ್ಮ, ಟೈಮ್ ಆಯ್ತು ನಿಂಗೆ.
ತಡಿಯರಿನು 9 ಗಂಟೆ 5 ನಿಮಿಷ ಅದು ಮುಂದೈತೆ. 9:04 ಹಂಗಾರೆ ಒಂದು 5 ನಿಮಿಷ ಮುಂದಕ್ಕೆ ಇಡರಿ, ಅದು ಯಾಕೋ ಟೈಮು ಹಿಂದಕ್ಕೈತೆ.
ಬಾರ ಮಗರ, ಬಾಯ್ ಬಾಯ್.
ಬಲ್ಪಪ್ಪ.
ಬಾಯ್
ಬಾಯ್
ಬಾಯ್.
ಬಾಯ್. ಬಾಯ್ ತುಂಬ ತುಂಬ್ಕೊಂಡು.
ಕೆಲಸ.
ಬಾಯ್.
ನಾನು ಕೆಲಸ ಅಕ್ಕ ಸ್ಕೂಲು ಸಂಜೆ ಕರ್ಕೊಬರ್ಬೇಕಾಗುತ್ತೆ ಮೋಸ್ಟ್ಲಿ.
ಹೌದಾ?
ಬರ್ತಾರೆ ಬಿಡು ಪಾಪ.
ಬರ್ತೀನಿ ನಾನು.
ನೋಡ್ಕೊಂಬ ಮಗನೇ, ನಾಯಿ ಬಂತು. ಬಾಯ್.
ಅಯ್ಯೋ ದೇವ್ರೆ, ಹೋಗ್ತೀಯ ನಾ ಕೆಲಸಕ್ಕೆ ಅಪ್ಪನ ಜೊತೆ? ಗುಂಡು ಬಾಯ್ ಮಾಡು,
ಬಾಯ್ ಬಾಯ್.
ಹೋಗಿ ಒಳಗೆ ಹೋಗಿ.
ಬಾ ಬಾ, ತಿಂಡಿ ತಿನ್ನಿಸ್ತೀನಿ ಬಾ.
ನಿಧಾನ ಕಣಮ್ಮ.
ಬಾರಪ್ಪಾಜಿ. Hi friends, welcome back to our channel. ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಟೈಮ್ ಬಂದ್ಬಿಟ್ಟು 3:30 ಆಗಿದೆ. 3:30ಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿಗೆ ಇನ್ನೇನು ಪುಳಿಯೋಗರೆ ಮಾಡಿದ್ನಲ್ಲ, ಮಧ್ಯಾಹ್ನ ಸಾಂಬಾರು ಕೂಡ ಇತ್ತು. ಮೂಲಂಗಿ ಬೇಳೆ ಸಾಂಬಾರು ನೆನ್ನೆ ಮಾಡಿದ್ನಲ್ಲ, ಅದೇ ಸ್ವಲ್ಪ ಇತ್ತು. ಸಂಜೆಗೆ ಮ್ಯಾನೇಜ್ ಆಗುತ್ತೆ ನೋಡೋಣ, ಸಂಜೆಗೆ ಏನಾದ್ರು ಚಪಾತಿ ಏನಾದರೂ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿಬಿಟ್ಟು ಬಬ್ಲು ಮಲ್ಕೊಂಡಿದ್ದಾನೆ. ಬೆಳಗ್ಗೆ ಮಲಗಿರಲಿಲ್ಲ ಅವನು. ಇವಾಗ 1-2 ಗಂಟೆಯಲ್ಲಿ ಊಟ ಮಾಡಿಬಿಟ್ಟು ಮಲ್ಕೊಂಡಿದ್ದಾನೆ. ನನ್ನ ಮಗಳು ಬರೋ ಟೈಮಿಂಗ್ಸ್ ಕೂಡ ಆಯಿತು. ಇವತ್ತು ನಮ್ಮ ಮನೆಯವರೇ ಕರ್ಕೊಬರ್ತಾರಂತೆ. ಯಾಕೋ ಫ್ರೆಂಡ್ಸ್ ಇವತ್ತು ಬೆಳಗಿಂದ ಯಾಕೋ ಸ್ವಲ್ಪ ಮೂಡ್ ಆಫ್ ಆಗಿತ್ತು, ವೀಡಿಯೋ ಮಾಡೋಕ್ಕೆ ಮನಸ್ಸಿರಲಿಲ್ಲ, ಏನೇನೋ ಮಿಸ್ಟೇಕ್ಸು ಆಗ್ತಿತ್ತಲ್ಲ, ಹಂಗಾಗಿ ಮನಸ್ಸು ಆಗಲಿಲ್ಲ. ನಿನ್ನೆನೂ ಸ್ವಲ್ಪ ವೀಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಯಿತು. ಬಟ್ ವ್ಯೂಸು ಅಷ್ಟೊಂದಿಲ್ಲ ಅಂತ ಬೇಜಾರಾಗ್ತಾ ಇದೆ. ಎಷ್ಟು ಕಷ್ಟಪಟ್ಟು ಮಾಡಿದ್ರು ಕೂಡ ವ್ಯೂಸ್ ಅಷ್ಟು ಬರ್ತಾ ಇಲ್ವಲ್ಲ, ಸಬ್ಸ್ಕ್ರೈಬರ್ಸು ಕೂಡ ಇನ್ಕ್ರೀಸ್ ಆಗ್ತಾ ಇಲ್ಲಲ್ಲ ಅಂತ ಹೇಳಿ ಬೇಜಾರಾಯಿತು. ನೋಡೋಣ, ಮಾಡ್ತಾಯಿದ್ರೆ ಸಬ್ಸ್ಕ್ರೈಬರ್ಸು ಕೂಡ ಇನ್ಕ್ರೀಸ್ ಆಗ್ತಾರೆ, ಮತ್ತು ವೀಡಿಯೋ ಕೂಡ ವ್ಯೂಸ್ಗೆ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಲ್ಲಿವರೆಗೂ ಬರುತ್ತೆ ಅಂತ ಹೇಳಿಬಿಟ್ಟು ಸಂಜೆ ಏನಾದರೂ ಮಾಡಬೇಕು. ಇವತ್ತು ಬುಧವಾರ ಅಲ್ವಾ, ರಾಯರದು ಆರಾಧನೆ ಇದೆಯಂತೆ, ರಾಘವೇಂದ್ರ ಸ್ವಾಮಿದು. ಸೊ ಹಂಗಾಗಿ ಹೋಗೋಣ ಅಂತ ಹೇಳಿದ್ದಾರೆ ನಮ್ಮ ಮನೆಯವರು, ಬೇಗ ಬರ್ತೀನಿ ಅಂತ. ಬಟ್ ಏನು ಮಾಡ್ತಾರೋ ಗೊತ್ತಿಲ್ಲ. ಯಾವುದಕ್ಕೂ ಹೊರಟಿರು, ಫೋನ್ ಮಾಡ್ತೀನಿ. ಆದರೆ ಬೇಗ ಹೋಗೋಣ ಅಂತ, ಇಲ್ಲ ಅಂತ ಅಂದರೆ ಆಗಲ್ಲ ಅಂತ ಹೇಳಿದರು. ಸರಿ ನೋಡೋಣ ಅಂತ ಹೇಳಿ ಹೋಗಿದ್ದಾರೆ. ನಿನ್ನೆ ಅಲ್ಲಿಗೆ ಹೋಗಿ ಬಂದ್ವಿ. ಆ ಮನೆ ಹತ್ರ ಸ್ವಲ್ಪ ಬೇಜಾರು ಕಳೀತು ಫ್ರೆಂಡ್ಸ್. ಏನು ಗೊತ್ತಾ, ಇಲ್ಲಿ ನನಗಷ್ಟು ಇನ್ನು ಯಾರೂ ಅಷ್ಟು ಪರಿಚಯ ಆಗಿಲ್ಲ. ಇನ್ನು ಬಂದು ಇನ್ನೂ 1.5 ತಿಂಗಳು, ಇನ್ನು ನೆಕ್ಸ್ಟ್ ಮಂತು 3ನೇ ತಾರೀಕು ಬಂದರೆ 2 ಮಂತ್ಸ್ ಕಂಪ್ಲೀಟ್ ಆಗುತ್ತೆ ನಾವು ಇಲ್ಲಿಗೆ ಬಂದು. ಸೊ ಹಂಗಾಗಿ ಇಲ್ಲಿ ಯಾರೂ ಅಷ್ಟು ಪರಿಚಯ ಆಗಿಲ್ಲ. ಕೆಳಗಡೆ ಮನೆ ಓನರ್ ಅವರೊಬ್ಬರು ಬಿಟ್ಟರೆ, ಅಕ್ಕನ ಬಿಟ್ಟರೆ ಇನ್ಯಾರೂ ನಂಗೆ ಅಷ್ಟು ಪರಿಚಯ ಆಗಿಲ್ಲ. ಅವರು ಕೂಡ ಕೆಳಗಡೆ ಮನೇಲಿ ಕೆಲಸ ಅಂತ ಮಾಡ್ಕೊತ ಇರ್ತಾರೆ. ಇನ್ನು ಆ ಮನೇಲಿ ನಮಗೆ ಆ ಕಡೆ ಬಂದರೂ ಮಾತಾಡ್ತಾಯಿದ್ರು, ಈ ಕಡೆ ಬಂದರೂ ಮಾತಾಡ್ತಾಯಿದ್ರು. ನಾನು ಪಾಪನ ಬಿಟ್ಟು ಬರೋಕ್ಕೆ ಹೋದಾಗಲೂ ಯಾರಾದರೂ ಒಬ್ಬರು ಮಾತಿಗೆ ಸಿಗೋರು, ಹೆಂಗೋ ಒಂದು ಸ್ವಲ್ಪ ಬೇಜಾರು ಕಳಿಯೋದು. ಬಟ್ ಇಲ್ಲಿ ಹಂಗಲ್ಲ, ಒಬ್ಬೊಬ್ಬರೇ ಇರೋದಲ್ವ, ಎಲ್ಲದನ್ನು ಅಭ್ಯಾಸ ಮಾಡ್ಕೋಬೇಕು ಅಂತ. ಆ್ಯಂಡ್ ನನಗೆ ನಿನ್ನೆ ಅಲ್ಲಿಗೆ ಹೋಗಿದ್ನಲ್ಲ, ಆ ನೆನಪೆಲ್ಲ ಬಂತು. ನಾವು ಇಲ್ಲಿದ್ವಲ್ಲ, ನಮ್ಮ ಬಬ್ಲು ಹುಟ್ಟೋಕ್ಕಿಂತ ಮುಂಚೆ ನಾವು ಇಲ್ಲೇ ಇದ್ದಿದ್ದು, ನಮ್ಮ ಬಬ್ಲು ಹುಟ್ಟಿದಾಗಲೂ ಇಲ್ಲೇ ಇದ್ದು, ಇಷ್ಟು ದೊಡ್ಡವನಾಗೋ ತನಕ ನಾವು ಅಲ್ಲೇ ಇದ್ದೆವು ಅಂತ ಒಂದು ನೆನಪು ಬಂತು. ಬಟ್ ಆ ಸ್ಟೇರ್ ಕೇಸ್ ಇಳಿಬೇಕಾದ್ರೆ ನಂಗೆ ನೆನಪಾಯಿತು, ನಾವು ಹತ್ತಿದ್ದು, ಹೋಗ್ತಾ ಇದ್ದಿದ್ದು, ಬರ್ತಾ ಇದ್ದಿದ್ದು, ನನ್ನ ಮಕ್ಳು ಆಡ್ತಾ ಇದ್ದಿದ್ದು ಎಲ್ಲ ನೆನಪಾಯಿತು. ನನಗೆ ಈ ಮೆಮೊರೀಸ್ ಅಂದರೆ ತುಂಬಾ ಇಷ್ಟ. ಆ್ಯಂಡ್ ನಾನು ತುಂಬಾ ನೆನಪು ಮಾಡ್ಕೊತಾ ಇರ್ತೀನಿ. ಇಲ್ಲಿ ಈ ಮನೆ ಬಿಟ್ಟು ಹೋಗ್ಬೇಕಲ್ಲ ಅಂತಲೂ ಕೂಡ ಕೆಲವೊಂದು ಸಲ ಫೀಲ್ ಆಗಿತ್ತು. ಬಟ್ ಏನು ಮಾಡೋದು, ಯಾವುದು ಪರ್ಮನೆಂಟ್ ಅಲ್ವಲ್ಲ, ಎಲ್ಲಿ ದಾರಿ ತೋರಿಸುತ್ತೆ ಅಲ್ಲಿ ಹೋಗ್ತಾ ಇರಬೇಕಲ್ಲ, ಯಾವುದು ನಮ್ಮದಲ್ಲ, ಇರೋ ತನಕ ಮಾತ್ರ ನಮ್ಮದು ಅಷ್ಟೇ ಅಂತ ಹೇಳಿ ಅದನ್ನು ನಾವು ಫಾಲೋ ಮಾಡ್ಕೊಂಡು ಹೋಗಬೇಕು. ಅವರನ್ನು ಕೂಡ ಮಾತಾಡಿಸ್ಕೊಂಡು, ಇನ್ನೊಬ್ಬರು ನಮ್ಮ ಬಬ್ಬಿ ಫ್ರೆಂಡ್ ಒಬ್ಬ ಮೇರೂಫ್ ಅಂತ ಹೇಳ್ಬಿಟ್ಟು, ಅವನನ್ನು ಕೂಡ ಮಾತಾಡಿಸ್ಕೊಂಡು ಅವ್ರ ಮನೆಗೂ ಹೋಗಿ ಬಬ್ಲು ತೋರಿಸ್ಕೊಂಡು ಮಾತಾಡಿಸ್ಕೊಂಡು ಬಂದ್ವಿ. ಇನ್ನು ನಮ್ಮ ಅಕ್ಕರ ಮನೆಗೂ ಕೂಡ ಹೋಗಿ ಬಂದ್ವಲ್ಲ. ಇನ್ನು ರಾತ್ರಿ ಬರೋ ಅಷ್ಟೊತ್ತಿಗೆ ಅಷ್ಟೊತ್ತು ಆಗೋಯ್ತು. ನಿನ್ನೆ ಟೈಮ್ ಪಾಸ್ ಹೆಂಗೋ ಆಯಿತು, ಬಟ್ ಇವತ್ತು ಯಾಕೋ ಟೈಮು ಆಗ್ತಾಯಿಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ನೋಡ್ತೀನಿ ಟೈಮ್ ಆಗುತ್ತಾ ಆಗುತ್ತಾ ಅಂತ, ಟೈಮ್ ಆಗೋದೇ ಇಲ್ಲ. ಬೇಕಾದ್ರೆ ಇನ್ನು ರಾತ್ರಿ ಮಲ್ಕೊಂಡು ಬೆಳಕು ಯಾವಾಗ ಹರಿಯುತ್ತಪ್ಪ, ಎಷ್ಟೊತ್ತಿಗೆ ಆಗೇ ಹೋಯ್ತಾ ಅಂತ ಅನಿಸುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಟೈಮೇ ಹೋಗೋದೇ ಗೊತ್ತಾಗಲ್ಲ. ಏನಾದ್ರು ಹಿಂಗೆ ಕೆಲಸ ಮಾಡ್ತಾ ಇದ್ದಾಗ ಅಯ್ಯೋ ದೇವರೇ ಟೈಮು ಆಗೇ ಹೋಯ್ತಲ್ಲ, ಇನ್ನೂ ಕೆಲಸ ಆಗಿಲ್ವಲ್ಲ ಅಂತ ಬೇಜಾರಾಗ್ತಿರುತ್ತೆ. ಬಟ್ ಕೆಲವೊಂದು ಸಲ ಬೇಜಾರಾದಾಗ ಯಾರೂ ಇರಲ್ಲ ಮನೇಲಿ, ಬೇಜಾರಾಗ್ತಿರ್ಬೇಕಾದ್ರೆ ಟೈಮು ಹೋಗ್ತಾನೆ ಇಲ್ವಲ್ಲ, ಇನ್ನು ಹೋಗ್ತಾನೆ ಇಲ್ವಲ್ಲ ಇನ್ನು ಅಂತ ಹೇಳ್ಬಿಟ್ಟು ಗಡಿಯಾರ ನೋಡೋಂಗೆ ಆಗ್ತಾಯಿರುತ್ತೆ. ಏನೇ ಆಗಲಿ ಮನೇಲಿ ಇನ್ನೊಬ್ರು ಯಾರು ಇತ್ತು ಅಂತಂದರೆ ಸ್ವಲ್ಪ ಟೈಮ್ ಪಾಸಾರ ಆಗುತ್ತೆ, ಇಲ್ಲ ಅಂತ ಅಂದರೆ ಕೈ ತುಂಬ ಕೆಲಸ ಇರಬೇಕು, ಹಂಗಿದ್ರೆ ಮಾತ್ರ ಟೈಮ್ ಪಾಸ್ ಆಗೋದು. ಇವತ್ತೇನೋ ಅಷ್ಟು ಕೆಲಸ ಇಲ್ಲ, ಬುಧವಾರ ಆಗಿರೋದ್ರಿಂದ ಏನು ಪೂಜೆ ಗೀಜೆ ಏನಿಲ್ಲ. ಇನ್ನೇನು ಅದೇ ಇವತ್ತು ರಾಯರದು ಅಂದರೆ ರಾಘವೇಂದ್ರ ಸ್ವಾಮಿದು ಆರಾಧನೆ ಇತ್ತು ಅಂತ ಹೇಳಿದ್ರಲ್ಲ, ಹಾಗಾಗಿ ಒಂಚೂರು ದೀಪನ ಕಚ್ತೆ, ಸ್ನಾನ ಮಾಡ್ಕೊಂಬಿಟ್ಟು ಅಡುಗೆಯನ್ನ ಎಲ್ಲ ಹಂಗೆ ಇದೆ. ಯಾಕೋ ಇವತ್ತು ಕೆಲಸ ಮಾಡೋಕ್ಕೆ ಮನಸ್ಸಿಲ್ಲ, ಪಾತ್ರೆನೆಲ್ಲ ತೊಳೆದು ಹಂಗೆ ಇಟ್ಟಿದ್ದೀನಿ, ಏನೂ ಕೂಡ ಜೋಡಿಸಿಲ್ಲ. ಬಬ್ಲು ಮಲ್ಕೊಂಡಿದ್ದಾನೆ, ಬಟ್ಟೆ ಸ್ವಲ್ಪ ಡ್ರೈಗೆ ಹಾಕಿದ್ದೆ, ಮತ್ತೆ ಬಿಸಿಲು ಬರುತ್ತೆ ಮತ್ತು ಮೋಡ ಆದಂಗೆ ಆಗುತ್ತಲ್ಲ, ಹಂಗಾಗಿ ಯಾವುದಕ್ಕೂ ಡ್ರೈಗೆ ಹಾಕ್ಬಿಟ್ಟೆ ಒಣಗಾಕ್ಬಿಟ್ಟು ಬರೋಣ ಅಂತ ಹೇಳಿ ಅಂದ್ಕೊಂಡೆ. ಒಣಗಾಕಿ ಬರಬೇಕು. ನೋಡಿ ಬಿಸಿಲು ಬಂತು ಒಂಚೂರು, ಯಾವಾಗ ಬಿಸಿಲು ಬರುತ್ತೆ ಯಾವಾಗ ಮಳೆ ಬರುತ್ತೋ ಏನೂ ಗೊತ್ತಾಗಲ್ಲ ಆತಾಗಿ. ಫ್ರೆಂಡ್ಸ್, ನಂದು ವ್ಯೂಸ್ ಕೂಡ ಕಡಿಮೆ ಆಗಿದೆ, ಅದು ನನ್ನದೇ ಮಿಸ್ಟೇಕ್ ಅಂತ ಅನ್ಕೋತೀನಿ. ಯಾಕೆ ಅಂತ ಅಂದರೆ ಸಮ್ಟೈಮ್ಸ್ ಚೆನ್ನಾಗೇ ಅದು ವ್ಯೂಸು ಚೆನ್ನಾಗೂ ಕೂಡ ಬರ್ತಿತ್ತು, ಮತ್ತು ಸಬ್ಸ್ಕ್ರೈಬರ್ಸು ಕೂಡ ಇನ್ಕ್ರೀಸ್ ಆಗಬೇಕಾದ್ರೆ ನಾನು ವೀಡಿಯೋನ ಸ್ಟಾಪ್ ಮಾಡಿಬಿಟ್ಟೆ. ಸೊ ನನ್ನದೇ ಮಿಸ್ಟೇಕು. ಆವಾಗ ನಾನು ರನ್ನಿಂಗ್ ಮಾಡಿದ್ದಿದ್ರೆ ಇಷ್ಟೊಂದು ಮಿಸ್ಟೇಕ್ಸ್ ಆಗ್ತಿರಲಿಲ್ಲ. ಈಗ ಏಕ್ದಮ್ ವ್ಯೂಸ್ ಆಗಬೇಕು ಅಂತಂದರೆ ಸ್ವಲ್ಪ ಕಷ್ಟನೇ, ಬಟ್ ಪ್ರಯತ್ನ ಪಡ್ತಾಯಿದ್ದೀನಿ, ನೋಡೋಣ. ಡೈಲಿ ಅಪ್ಲೋಡ್ ಮಾಡ್ತಿದ್ದೀನಿ. ಕೆಲವೊಂದು ಸಲ ನೆಟ್ವರ್ಕ್ ಇಶ್ಯೂಯಿಂದನೂ ಕೂಡ ಹಂಗೆ ಆಗ್ತಾಯಿದೆ. ನನ್ನ ಫೋನ್ ಕೂಡ ಯಾಕೋ ಅಷ್ಟು ವರ್ಕ್ ಆಗ್ತಾಯಿಲ್ಲ, ಮೇ ಬಿ ಸ್ಟೋರೇಜ್ ಜಾಸ್ತಿ ಆಗಿತ್ತಲ್ಲ ಅದಕ್ಕೆ ಅಂತ ಕಾಣುತ್ತೆ. ಒಂದು ಸಕ್ಸಸ್ನ ನಾವು ಕಾಣಬೇಕು ಅಂತ ಅಂದರೆ ಅಪ್ಸ್ ಆ್ಯಂಡ್ ಡೌನ್ ಆಗ್ತಾನೆ ಇರುತ್ತಲ್ವ, ಹಂಗೆ ಇದೂ ಕೂಡ ವೆಯ್ಟ್ ಮಾಡೋಣ. ನಾನು ಏನು ಮಾಡಬೇಕು ಅದನ್ನು ಎಫರ್ಟ್ ಹಾಕಬೇಕು, ಅದನ್ನು ಹಾಕ್ತಾ ಇರ್ತೀನಿ. ಆ್ಯಂಡ್ ಸ್ವಲ್ಪ ಅಪ್ಪಾಗೋವರೆಗೂ ನಾವು ಇನ್ನೂ ಸ್ವಲ್ಪ ಎಫರ್ಟ್ ಹಾಕ್ತಾನೆ ಇರಬೇಕು. ನೋಡೋಣ, ಹಾಕೋಣ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನ ಹಾಕ್ತೀನಿ. ಬಟ್ ನಾನೇ ಸ್ವಲ್ಪ ವೀಡಿಯೋಸಲ್ಲಿ ಚೇಂಜಸ್ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇದೆ. ಆ್ಯಕ್ಟಿವಿಟಿ ಎಲ್ಲ ಸ್ವಲ್ಪ ನನಗೆ ಸ್ವಲ್ಪ ಮೈಂಡ್ ಸ್ವಲ್ಪ ಫ್ರೆಶ್ ಆಯಿತು ಅಂತಂದರೆ ಮಾಡ್ಬೋದು. ಆ್ಯಕ್ಟಿವಿಟೀಸ್ ಅಂದರೆ ಬೇರೆ ಏನಾದ್ರು ನಿಮಗೆ ಇಂಟ್ರೆಸ್ಟ್ ಆಗಂಗೆ ವೀಡಿಯೋ ನೋಡ್ತಾ ಇದ್ದರೆ ನೋಡಬೇಕು ಅಂತ ಅನ್ನಿಸ್ಬೇಕು, ಆ ರೀತಿಯಾಗಿ ಏನಾದರೂ ನಾನು ಡಿಫ್ರೆಂಟಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಸದ್ಯಕ್ಕೆ ನನಗೆ ಯಾಕೋ ಮೈಂಡ್ ಸೆಟ್ ಸರಿ ಇಲ್ಲ. ಸೊ ಅದು ಸ್ವಲ್ಪ ತಲೆನೋವು ಸ್ವಲ್ಪ ಫ್ರೀ ಆದಮೇಲೆ ಟ್ರೈ ಮಾಡ್ತೀನಿ. I will do my level best ಅಂತ. ಇನ್ನು ಬಬ್ಲು ಮಲ್ಕೊಂಡಿದ್ದಾನೆ. ಮಲ್ಕೊಂಡಾಗ ಎಷ್ಟೊತ್ತಿಗೆ ಎದ್ದೇಳ್ತಾನಪ್ಪ ಅನ್ನೋ ಹಂಗೆ ಆಗ್ತಿರುತ್ತೆ. ಆಟ ಆಡ್ತಾ ಇರ್ಬೇಕಾದ್ರೆ ಎಷ್ಟೊತ್ತಿಗೆ ಮಲಗ್ತಾನಪ್ಪ ಇವನು ಅನ್ನಂಗೆ ಆಗ್ತಾ ಇರುತ್ತೆ. ಮೊನ್ನೆ ಎಲ್ಲ ರಾಖಿ ಕಟ್ಟಿಸ್ಕೋಬೇಕಾದ್ರೆ ನಮ್ಮ ಬಬ್ಲು ಅಂತೂ ಸಿಕ್ಕಾಪಟ್ಟೆ ಫನ್ ಇತ್ತು. ನೀವು ನೋಡಿದ್ದೀರಾ ಅಂತ ಅನಿಸುತ್ತೆ. ನೀವು ವೀಡಿಯೋನ ನೋಡಿಲ್ಲ ಅಂತ ಅಂದರೆ ಖಂಡಿತ ಒಂದು ಸಲ ಚೆಕ್ಔಟ್ ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ತುಂಬ ಫನ್ ಇರುತ್ತೆ. ಮಕ್ಕಳು ಅದು ಆ ಪುಟ್ ಪುಟಾಣಿಯಾಗಿ ಮಾತಾಡ್ತಿರ್ತಾವಲ್ಲ ನೋಡಿ, ಅವಾಗ ಎಷ್ಟು ಇಷ್ಟ ಅನಿಸುತ್ತೆ ಅಲ್ವಾ. ನಮ್ಮ ಬಬ್ಲುಗಿನ್ನ ನಮ್ಮ ಬಬ್ಬಿ ಚೆನ್ನಾಗಿ ಮಾತಾಡೋಳು. ನಮ್ಮ ಬಬ್ಲುನೂ ಮಾತಾಡ್ತಾನೆ ಕ್ಯೂಟ್ ಕ್ಯೂಟಾಗಿ. ಬಟ್ ನಮ್ಮ ಬಬ್ಬಿ ಮಾತ್ರ ಅವಳು ಡೆವಲಪ್ಮೆಂಟೇ ಸ್ವಲ್ಪ ಬೇಗ ಆಯಿತು. ಅವಳು ಇಷ್ಟು 7 ತಿಂಗಳಿಗೇನೋ ಅಲ್ಲಿ ಬಂತು, 9 ತಿಂಗಳಿಗೆ ನಡೆದ್ಲು, ವರ್ಷದೊತ್ತಿಗೆ ಬಾಯಿ ತುಂಬ ಹಲ್ಲು, ಬಾಯಿ ತುಂಬ ಮಾತಾಡೋಳು. ಬಟ್ ನಮ್ಮ ಬಬ್ಲು ಒಂದು ಸ್ವಲ್ಪ ಡಿಲೇ ಮಾಡ್ದ. ಡಿಲೇ ಅಂತ ಅಂದರೆ ಈಗ ಅವಳಿಗೆ 7 ಮಂತ್ಸಿಗೆ ಬಂತು ಅಂತ ಅಂದರೆ ಅಲ್ಲೋ, ಇವಳಿಗೆ 9 ಮಂತ್ಸಿಗೆ ಬಂತು, ಇವನು ವರ್ಷ ತುಂಬೊತ್ತಿಗೆ ನಡೆದ. ಬಟ್ ಗಂಡು ಮಕ್ಕಳು ಸ್ವಲ್ಪ ನಿಧಾನ ಅಂತ ಹೇಳ್ತಾರೆ. ಹೆಣ್ಮಕ್ಳಿಗೆ ಕಂಪೇರ್ ಮಾಡಿದರೆ ಗಂಡು ಮಕ್ಕಳು ಸ್ವಲ್ಪ ನಿಧಾನವಾಗಿ ಬೆಳವಣಿಗೆ ಅಂತ ಹೇಳ್ತಾರೆ. ಬಟ್ ಚೆನ್ನಾಗಿ ಮಾತಾಡ್ತಾನೆ. ನಮ್ಮ ಬಬ್ಬಿ ಅಂತೂ ಮಾತಲ್ಲಿ ತುಂಬ ಕ್ಲಾರಿಟಿ ಇತ್ತು. ನಮ್ಮ ಬಬ್ಲು ಸ್ವಲ್ಪ ತೊತ್ತೊದ್ಲಾಗಿ ಮಾತಾಡ್ತಾನೆ. ಬಟ್ ಅದು ಚೆನ್ನಾಗಿರುತ್ತೆ ಕೇಳೋಕ್ಕೆ. ನೆನ್ನೆ ಅವರೆಲ್ಲ ನೋಡಿ ಕೇಳಿ ಇಷ್ಟೊಂದು ಮಾತಾಡ್ತೀಯ ಬಬ್ಲು ಅಂತ ಇದ್ದರು. ಇನ್ನೇನು ಅವರು ಬಬ್ಲು ಅಂತ ಕರೆಯಲ್ಲ, ಅಲ್ಲಿ ಎಲ್ಲರೂ ಕೂಡ ಪಾಪಣಿ ಪಾಪಣಿ ಅಂತ ಕರೀತಾರೆ. ನಾವು ಅಷ್ಟೇ, ಅವ್ರು ಕರಿಯೋದು ನೋಡಿ ಪಾಪಣಿ ಪಾಪಣಿ ನಾವು ಕರಿಯಂಗಾಗುತ್ತೆ. ಆ್ಯಂಡ್ ಅವನ ಹೆಸ್ರು ಬಂದ್ಬಿಟ್ಟು, ಒರ್ಜಿನಲ್ ನೇಮ್ ಬಂದ್ಬಿಟ್ಟು ಅವ್ನು ಹುಟ್ದಾಗಿಟ್ಟಿರೋದು ಧ್ರುವನ್ ಅಂತ ಹೇಳ್ಬಿಟ್ಟು. ಧ್ರುವನ್ ಅಂತ ಯಾರೂ ಕರೆದಿದ್ದೇ ನಾನು ನೋಡಲಿಲ್ಲ. ಇನ್ನು ಅವನು ಇತ್ತೀಚೆಗೆ ಅದನ್ನು ಅಭ್ಯಾಸ ಮಾಡ್ಕೊಂಡಿದ್ದಾನೆ. ನಾವು ಧ್ರುವನ್ ಅಂತ ಹೇಳ್ತೀವಿ, ನಿನ್ನ ಹೆಸ್ರೇನು ಅಂತ ಕೇಳಿದ್ರೆ ಬಬ್ಲು ಅನ್ಬಾರ್ದು ಮಗನೇ, ಧ್ರುವನ್ ಅಂತ ಹೇಳಬೇಕು ಅಂತ ಹೇಳ್ಕೊಟ್ರೆ ಹೇಳ್ತಾನೆ. ಮೊನ್ನೆ ಬಸ್ಸಲ್ಲಿ ಬರ್ತಾ ಯಾರೋ ಕೇಳಿದ್ರು ನಿನ್ನ ಹೆಸ್ರೇನು ಅಂತ ಹೇಳ್ಬಿಟ್ಟು, ನಾನು ಅಂದ್ಕೊಂಡೆ ಬಬ್ಲು ಅಂತ ಹೇಳ್ತಾನೆ ಅಂತ. ಬಟ್ ಅವನು ಬಬ್ಲು ಅಂತ ಹೇಳಲಿಲ್ಲ, ಧ್ರುವನ್ ಅಂತ ಅಂದ. ನನಗೆ ಯಾವಾಗಲೂ ಹೇಳ್ಕೊಟ್ಟಿದ್ದ, ಇಷ್ಟು ಚೆನ್ನಾಗಿ ಗ್ಲಾನ್ಸ್ ಮಾಡ್ಕೊಂಡಿನಲ್ಲ ಅಂತ ಅಂದ್ಕೊಂಡೆ. ಮೆಮೊರಿ ಪವರ್ ಜಾಸ್ತಿ ಅವನಿಗೆ. ನಮ್ಮ ಬಬ್ಬಿ ಕಂಪೇರ್ ಮಾಡಿದ್ರೆ ಅಲ್ಲ, ಬಟ್ ಇವನಿಗೆ ಸ್ವಲ್ಪ ಮೆಮೊರಿ ಪವರ್ ಜಾಸ್ತಿ. ನನ್ನ ಮಗಳು ಚೆನ್ನಾಗಿ ನೆನ್ಪಿಟ್ಕೊಂಡವಳು. ಅವಳು ಈಗಲೂ ಕೂಡ ಯಾರಾದರೂ ಈ ಥರ ಅಂದರೆ ಹಿಂಗೇನಾದ್ರು ಅವಳಿಗೆ ಮಿಸ್ ಆಗಿರೋದು ವಸ್ತು ಕಳೆದೋಯ್ತು ಅಂತಂದ್ರೆ ಅದನ್ನು ಕಳೆದೋಯ್ತಲ್ಲ ಅಂತೇಳಿ ಅದು ನೆನ್ಸ್ಕೊಂಡು ಹೇಳ್ತಾಳೆ. ಹಾಗೆ ನಮ್ಮ ಬಬ್ಲು ಕೂಡ ಆ ಮೆಮೊರಿ ಪವರ್ ಇರಬೇಕು ಮಕ್ಕಳಿಗೆ, ಚೆನ್ನಾಗಿರುತ್ತೆ, ಓದೋದ್ರ ಕಡೆ ಇಂಟ್ರೆಸ್ಟ್ ಬರುತ್ತೆ ಮೆಮೊರಿ ಪವರ್ ಚೆನ್ನಾಗಿತ್ತು ಅಂತ ಅಂದರೆ.
ಇನ್ನು ನನ್ನ ಮಗಳನ್ನ ನಮ್ಮ ಮನೆಯವರು ಕರ್ಕೊಂಬಂದು ಬಿಟ್ಟೋದ್ರು. ಅವಳು ಬರೋ ಅಷ್ಟೊತ್ತಿಗೆ 4:15 ಆಗಿತ್ತು. ಸೊ ನಾನು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಯಾಕೋ ಹೊಟ್ಟೆ ಹಶ್ವಾಗಿರಲಿಲ್ಲ. ಸೊ ಹಂಗಾಗಿ ಮೂಲಂಗಿ ಬೇಳೆ ಸಾಂಬಾರಿತ್ತಲ್ಲ, ತುಂಬ ಚೆನ್ನಾಗಿತ್ತು. ನನಗೆ ಈ ಥರ ಸಾಂಬಾರು ಕುಡಿಯೋದು ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ. ಉಪ್ಪು ಹುಳಿ ಖಾರ ಎಲ್ಲ ಕೂಡ ಹದವಾಗಿರಬೇಕು. ಆವಾಗ ಇಂಟ್ರೆಸ್ಟ್ ಇದ್ದರೆ ಸಾಂಬಾರನ್ನ ಒಂದು ಲೋಟ ತಗೊಂಡು ಕುಡಿದ್ಬಿಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಸಂಜೆ ನನ್ನ ಮಗಳನ್ನ ಕರ್ಕೊಂಬಂದ್ರಲ್ಲ, ಆವಾಗ ನಾನು ಹೇಳಿದ್ದೆ ನಮ್ಮ ಮನೆಯವ್ರಿಗೆ ಪುರಿ ಕೊಟ್ಟು ಕಳ್ಸರಿ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಕೊಟ್ಟು ಕಳಿಸಿದ್ರು. ಮೂಲಂಗಿ ಬೇಳೆ ಸಾಂಬಾರಿತ್ತಲ್ಲ, ಅದಕ್ಕೆ ಪುರಿ ಹಾಕ್ಕೊಂಡು ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾರೆಲ್ಲ ಒಂದು ಸಲ ಟೇಸ್ಟ್ ಮಾಡಿರಲ್ಲ, ಖಂಡಿತ ಟೇಸ್ಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದು ಅಂತ ಅಲ್ಲ, ಬೇಳೆ ಸಾಂಬಾರುಗಳು ಮತ್ತು ಮೀನು ಸಾಂಬಾರು ಬರುತ್ತಲ್ಲ ನೋಡಿ, ಅದಕ್ಕೂ ಕೂಡ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಚಿಕನ್ ಸಾಂಬಾರಿಗೂ ಇಷ್ಟ, ಬಟ್ ಮೀನು ಸಾರಿಗಂತೂ ಅಲ್ಟಿಮೇಟ್ ಮ್ಯಾಚ್ ಆಗುತ್ತೆ. ನಾನೀಗ ಯಾವಾಗಲಾದ್ರು ಈ ಥರ ಮೂಡ್ ಬಂದು ತಿನ್ನಬೇಕು ಅಂತ ಅನಿಸಿದ್ರೆ ಖಂಡಿತ ತಿಂತಾ ಇರ್ತೀನಿ. ನನ್ನ ಮಗಳಿಗೂ ಕೂಡ ಸೇಮ್ ಇದೇ ಥರನೇ ಇಷ್ಟ, ಅವಳಿಗೂ ಕೂಡ. ಅದಕ್ಕೆ ಅವಳು ಸಂಜೆ ಬಂದಾಗ ಊಟ ಮಾಡಲಿಲ್ಲ, ಏನು ಸ್ನ್ಯಾಕ್ಸ್ ತಿನ್ನಲಿಲ್ಲ. ಈ ಥರ ಪುರಿ ಹಾಕ್ಕೊಟ್ರೆ ಅವಳು ಕೂಡ ತಿಂತಾಳೆ. ಅದಕ್ಕೆ ಇಬ್ಬರು ಕೂಡ ಸೇರಿಸಿ ಹಾಕ್ಕೊಂಡಿದ್ದೀವಿ, ತಿನ್ನೋಣ ಅಂತ ಹೇಳ್ಬಿಟ್ಟು. ಅದು ಯೂನಿಫಾರ್ಮ್ ಎಲ್ಲ ಚೇಂಜ್ ಮಾಡೋಕ್ಕೆ ಅಂತ ಹೋಗಿದ್ದಾಳೆ. ಯಾರೆಲ್ಲ ಒಂದ್ಸಲ ಟೇಸ್ಟ್ ಮಾಡಿಲ್ಲ ಈ ಥರ, ಖಂಡಿತ ಟೇಸ್ಟ್ ಮಾಡಿ ನೋಡಿ. ನನಗಂತೂ ಬಾಯಿ ನೀರೇ ಬರ್ತಾಯಿದ್ದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಸ್ವಲ್ಪ ಚರ್ಮುರಿನ ಮಾಡೋಣ ಅಂತ ಹೇಳಿ ತರಿಸಿದ್ದು, ಬಟ್ ಅದು ಸಾಂಬಾರಿತ್ತಲ್ಲ, ಸೊ ಸಾಂಬಾರಿಗೆ ಚೆನ್ನಾಗಿ ಮ್ಯಾಚ್ ಆಗೋದು ಅಂತ ಹೇಳ್ಬಿಟ್ಟು ಮೂಲಂಗಿ ಬೇಳೆ ಸಾಂಬಾರಿಗೆ ಪುರಿ ಹಾಕೊಂಡು ತಿಂತಾಯಿದ್ದೀವಿ. ಬೇಳೆ ಸಾರಿಗೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಲ ಟೇಸ್ಟ್ ಮಾಡಿ ನೋಡಿ, ನಿಮಗೆ ಖಂಡಿತ ಇವೆಲ್ಲ ಇಷ್ಟೊಂದು ಟೇಸ್ಟ್ ಇರುತ್ತಾ, ಈ ಥರನೂ ತಿಂತಾರಾ ಅಂತ ಅನಿಸುತ್ತೆ ನಿಮಗೆ. ಆ್ಯಂಡ್ ನಮ್ಮನೆಯವ್ರು ಇದ್ದಿದ್ದರೆ ಚರ್ಮುರಿನ ಮಾಡ್ತಾಯಿದ್ದೆ, ಬಟ್ ಅವರು ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದರು. ಇನ್ನು ಸಂಜೆ ಮೇ ಬಿ ಬರೋದು ಡೌಟು ಅವರು, ಬೇಗ ಸಂಜೆ ಬರ್ತಾ ಹೇಳಿದ್ರು ಹಂಗಂತ. ಮೇ ಬಿ ಡೌಟು ಕಣಮ್ಮ ಬರೋದು, ಸಂಜೆ ದೇವಸ್ಥಾನಕ್ಕೆ ಹೋಗೋದು ಅಂತ ಹೇಳಿ ಹೋದರು. ಆದರೆ ಬನ್ನಿ, ಇಲ್ಲಾಂದರೆ ಬೇಡ ಬಿಡಿ ಅಂತ ಹೇಳಿದೆ. ಇನ್ನೆಂತ ಮಾಡೋದು, ಅವರಿದ್ದರೆ ಜೊತೇಲಿ ಹೋಗ್ಬೋದು, ಇಲ್ಲಾಂದರೆ ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ. ಇನ್ನು ಸಂಜೆ ಬಂದಾಗ ಅವರು ಆಲೇ 9 ಗಂಟೆ ಆಗೋಗ್ಬಿಟ್ಟಿತ್ತು. ಸೊ ಹಾಗಾಗಿ ದೇವಸ್ಥಾನಕ್ಕೆ ಇನ್ನೇನು ಹೋಗೋದು ಕ್ಯಾನ್ಸಲ್ ಆಯಿತು. ಬೇಗ ಬಂದಿದ್ದರೆ ಹೋಗ್ಬೋದಾಗಿತ್ತು. ಇನ್ನು ಸ್ವಲ್ಪ ತಲೆನೋವು ಅಂತ ಅಂದರು ಅಂತ ಹೇಳ್ಬಿಟ್ಟು ಕಾಫಿ ಮಾಡಿಕೊಟ್ಟೆ. ಹಿಂಗೆ ಕಾಫಿ ಕುಡಿಬೇಕಾದ್ರೆ ನನಗೆ ಯಾರ್ಯಾರ ಜೊತೆ ಕಂಪನಿ ಏನಿಲ್ಲ ಅಂದರೆ ಕುಡಿಯೋಕೆ ಇಂಟ್ರೆಸ್ಟ್ ಬರೋಲ್ಲ. ಎಲ್ಲೋ ರೇರು ನಾನು ಬೇಕು ಅಂತಂದರೆ ಮಾಡ್ಕೊಂಡು ಕುಡಿಯೋದು. ಹಿಂಗೆ ನಮ್ಮ ಮನೆಯವರಿತ್ತು ಅಂತ ಅಂದರೆ ಕುಡಿತೀನಿ ಕಾಫಿನ. ಇನ್ನು ರಾತ್ರಿ ಊಟಕ್ಕೆ ನಮ್ಮ ಮನೆಯವರು ಸ್ವಲ್ಪ ಬಜ್ಜಿ ಮಾಡೋಣ ಅಂತೇಳಿ ಮಾಡ್ತಿದ್ದಾರೆ. ಬಜ್ಜಿ ಡಿಪಾರ್ಟ್ಮೆಂಟೆಲ್ಲ ಅವ್ರದ್ದೇ. ಇನ್ನು ಪಕೋಡ ಗಿಕೋಡ ಆದರೆ ನಾನು ಮಾಡಿಕೊಡ್ತೀನಿ, ಬಜ್ಜಿ ಅಂತಂದರೆ ಅವರೇ ಮಾಡೋದು. ಸ್ವಲ್ಪ ಹೀರೆಕಾಯಿ ಇತ್ತು, ಹೀರೆಕಾಯಿನೂ ಹಾಕಿ ಬಜ್ಜಿ ಮಾಡ್ತಾಯಿದ್ದಾರೆ. ಮತ್ತು ಬೋಂಡದ ಮೆಣಸಿನ್ಕಾಯಿನೂ ಕೂಡ ಅಮ್ಮ ಊರಿಂದ ತಂದಿದ್ದರು, ಅದನ್ನು ಕೂಡ ಮಾಡ್ತಾಯಿದ್ದಾರೆ. ನಾನು ಆ ಕಡೆ ಸ್ವಲ್ಪ ಉಪ್ಪಿಟ್ಟನ್ನ ಮಾಡ್ತಿದ್ದೀನಿ. ಇನ್ನು ರಾತ್ರಿ ಹೊತ್ತು ನಾವು ಆಲ್ಮೋಸ್ಟ್ ಇದೇ ಥರ ಎಲ್ಲ ಊಟ ಮಾಡೋದು. ಸೊ ಹಂಗಾಗಿ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಬೇರೆ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಟೈಮ್ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಉಪ್ಪಿಟ್ಟನ್ನ ಮಾಡ್ತಿದ್ದೀನಿ. ಬಬ್ಲುಗೆ ಇಷ್ಟೊತ್ತಿನಲ್ಲಿ ಉಪ್ಪಿಟ್ಟೆಲ್ಲ ತಿನ್ನಿಸಿದ್ರೆ ಸ್ವಲ್ಪ ಅವನಿಗೆ ಗ್ಯಾಸ್ಟ್ರೈಟಿಸ್ ಆದಂಗೆ ಆಗುತ್ತೆ. ಸೊ ಹಂಗಾಗಿ ಅವನಿಗೊಂಚೂರು ರೈಸ್ ಮಾಡಿಬಿಟ್ಟು ತಿನ್ನಿಸ್ಬಿಟ್ಟೆ.
15 ದಿವಸದಿಂದ ಡಯಟ್ ಮಾಡ್ತಾಯಿದ್ದು, ಬಟ್ ಅದು ಕರೆಕ್ಟಾಗಿ ಮ್ಯಾನ್ಯುವಲ್ ಆಗ್ತಾಯಿತ್ತು. ಬಟ್ ಹಬ್ಬದಿಂದ ಈ ಕಡೆಗೆ ಸ್ವಲ್ಪ ಅದು ಆಚೆ ಈಚೆ ಆಗ್ತೈತೆ. ಯಾಕೆಂದರೆ ಮನೇಲಿ ಸ್ವೀಟು ಗೀಟು ಎಲ್ಲ ಇತ್ತು, ಮತ್ತು ಈ ಥರ ನಾವು ಬಜ್ಜಿ ಬೋಂಡ ಎಲ್ಲ ತಿನ್ಕೊಂಡು ಹೋದರೆ ಯಾವ ಥರ ಡಯಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ನಗ್ತಾಯಿದ್ರು. ಇರಬೇಕು, ತೀರಾ ಏನು ಕಂಪ್ಲೀಟಾಗಿ ಎಲ್ಲದನ್ನು ಬಿಡಬಾರ್ದು, ಎಲ್ಲದನ್ನು ತಿನ್ಕೊಂಡು ಡಯಟ್ ಮಾಡೋದಿದೆಯಲ್ಲ ಅದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಏನು ಆಯಿಲ್ ಐಟಮ್ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋದು, ಸ್ವೀಟ್ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಆಯಿತು, ಆಟೋಮೆಟಿಕ್ಕಾಗಿ ಸ್ವಲ್ಪ ವೆಯ್ಟ್ ಲಾಸ್ ಮಾಡ್ಬೋದು, ಇನ್ಕ್ಲೂಡಿಂಗ್ ಎಕ್ಸಸೈಸ್ ಕೂಡ. ತುಂಬ ಚೆನ್ನಾಗಿತ್ತು ಬೋಂಡನೂ ಅಷ್ಟೇ. ಯಾವುದೇ ರೀತಿ ನಾನು ಸೋಡಾ ಪುಡಿ ಹಾಕಿರಲಿಲ್ಲ, ಅವರು ಹಾಕ್ಸಿರ್ಲಿಲ್ಲ ಬೇಡ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ನಾನು ಸೋಡಾ ಪುಡಿ ಎಲ್ಲ ಬಳಸೋದೇ ಇಲ್ಲ, ನಾನು ಇಟ್ಕೊಳ್ಳೋದೇ ಇಲ್ಲ, ನಾನು ಮನೆಗೆ ತರೋದು ಇಲ್ಲ. ಸೋಡಾ ಹಾಕ್ತಲೇ ತುಂಬ ಚೆನ್ನಾಗಿ ಬಂದಿದ್ದು ಹೀರೆಕಾಯಿ ಬಜ್ಜಿ.
ಏನಂತ ನೀನು ಪಶು?
ಅಡುಗೆ ಮನೆಗೆ ಬಾಚಣಿಗೆ ಯಾಕೆ ಬಂದೆ ಇಚ್ಚಿನಿ? ಹಾಂ,
ಏನಂತ?
ಇನ್ನು ರಾತ್ರಿ ಹೊತ್ತು ನನಗೆ ಈ ಥರ ಉಪ್ಪಿಟ್ಟು ತಿನ್ನಬೇಕು ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಮನೆಯವರು ಕೂಡ ಲೈಕ್ ಮಾಡ್ತಾರೆ, ನನ್ನ ಬಬ್ಬಿಗೂ ಕೂಡ ಅಷ್ಟೇ. ಪಾಪ ಅದು ಏನು ಮಾಡಿಕೊಟ್ರು ಸುಮ್ಮನೆ ತಿಂತಾಳೆ, ಅದೇ ಬೇಕು ಇದೇ ಬೇಕು ಅಂತ ಅನ್ನಲ್ಲ. ಬಟ್ ಬೆಳಗ್ಗೆ ಹೊತ್ತು ಲಂಚಿಗೆ ಮಾತ್ರ ನಾನು ಕೇಳೇ ಮಾಡ್ತೀನಿ. ಯಾಕೆಂದರೆ ತಿನ್ನೋದಿಷ್ಟಕ್ಕೆ ಮತ್ತಿನ್ನೆಂತ ಅವಳಿಗೆ ಇಷ್ಟ ಆಗಿಲ್ಲ ಅಂತಂದರೆ ಮಾಡಿಕೊಟ್ರೆ ಅಷ್ಟು ತಿನ್ನೋಕ್ಕೆ ಲೈಕ್ ಮಾಡಲ್ಲ ಅವಳು ಅಂತ ಹೇಳ್ಬಿಟ್ಟು ಬೆಳಗ್ಗೆ ಅವಳನ್ನ ಕೇಳಿಬಿಟ್ಟೆ ನಾನು ಟಿಫನ್ನ ಮಾಡ್ತೀನಿ. ಇನ್ನು ರಾತ್ರಿ ಊಟಕ್ಕೆ ಮಾತ್ರ ನಾವೇನು ಮಾಡಿದ್ರು ಕೂಡ ತಿಂತಾಳೆ. ಬೆಳಗ್ಗೆ ಹೊತ್ತು ಸ್ವಲ್ಪ ಲಂಚ್ ಬಾಕ್ಸಿಗೆ ಅವಳಿಗೆ ಬೇಕು ಅಂದಿದ್ದನ್ನು ಮಾಡಿಕೊಟ್ಬಿಡ್ತೀನಿ.
ಹೌದು.
ಯಾವ್ದು ಬೇಕಾದ್ ತಗ ಮಗ್ನೆ ಅಂತ.
ದಾ.
ತ
ಮೆಣಸಿನ್ಕಾಯಿ.
ಖಾರ ಇಲ್ಲ ತಿನ್ನು.
ಎಲ್ಲ ಮೆಣಸಿನ್ಕಾಯಿ ಐತೆ.
ಮೊಸರಿಗೆ ಇದಕ್ಕೂ ಚೆನ್ನಾಯ್ತಲ್ಲ ರೀ.
ತುಂಬ ಚೆನ್ನಾಗಿದೆ.
ಸಾಂಬಾರು ಡಯಟ್ ಮಾಡ್ತಾ ಇದ್ದೀನಿ, ಸಾಂಬಾರು ಒಂದ್ಸಲ ಟ್ರೈ ಮಾಡೋಣ ಅಂತ ಸ್ವಲ್ಪ
ಸಾಂಬಾರಲ್ಲಿ ತಿನ್ಬೋದು, ಏನಾಗಲ್ಲ ಮಗನೇ.
ಜಾಸ್ತಿ ತಿಂದು ದಪ್ಪ ಆಗ್ಬಿಟ್ರೆ ಮತ್ತೆ.
ರೈಸ್ ತಿನ್ನಂಗಿಲ್ಲ ಅಷ್ಟೇ.
ಬಬ್ಲು ಬಬ್ಲು, ನೀನು ಇದೇ ಕೆಲಸನ ಮಾಡೋದು ಬಬ್ಲು? ಅರಿ ನೋಡರಿ ಇಲ್ಲಿ ಆ ಮೆಣಸು ಬೋಂಡ ಅದೊಳಗೆ ಹಾಕಿದ್ದ.
ಮೆಣಸಿನ್ಕಾಯಿ ಬೇಡ.
ತಕ್ಕ ಇದೆ.
ಇದು ಮೆಣಸಿನ್ಕಾಯಿ.
ಅಪ್ಪ ನೀನು ತಿಂದೇ ಇದ್ರು ಅಷ್ಟೇ ಬಿಡಪ್ಪ.
ಸಾಂಬಾರು ಕೊಡ,
ಇದು ತಿಂತೀನಿ.
ಸಾಂಬಾರು ಕೊಡ,
ಸಾಂಬಾರು ಕೊಡು ಅಪ್ಪಾಜಿಗೆ, ತಕೊಂಡ್ ಕೊಡು, ಸುಡ್ತಾ ಇಲ್ಲ ಅದೇನು.
ಕೊಡ.
ಇನ್ನು ಫೈನಲಿ ಸ್ವಲ್ಪ ಮಸಾಲೆ ಮಜ್ಜಿಗೆನ ಮಾಡಿದ್ದೆ, ಅದಕ್ಕೆ ಸ್ವಲ್ಪ ಮೂಲಂಗಿ ಬೇಳೆ ಸಾಂಬಾರನ್ನ ಮಿಕ್ಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸಾಂಬಾರು ವಿತ್ ಮಜ್ಜಿಗೆ, ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಯಾರೆಲ್ಲ ಒಂದ್ಸಲ ಟೇಸ್ಟ್ ಮಾಡಿರಲ್ಲ ಖಂಡಿತ ಟೇಸ್ಟ್ ಮಾಡಿ ನೋಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಯಾವ ಥರ ಇತ್ತು ಟೇಸ್ಟು ಅಂತ ಹೇಳಿಬಿಟ್ಟು. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಲ್ಲಿ ಇನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಾಯಿರಿ. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ನನಗೂ ಕೂಡ ಇನ್ನು ಸ್ವಲ್ಪ ವೀಡಿಯೋ ಮಾಡೋಕ್ಕೆ ಖುಷಿ ಆಗುತ್ತೆ. ಆ್ಯಂಡ್ ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. Take care.